ನಮಸ್ಕಾರ ವೀಕ್ಷಕರೇ, ಎಂಎಂ ಭಾರತ್ ಟಿವಿಗೆ ಸ್ವಾಗತ ಸುಸ್ವಾಗತ.
ಸರ್ ನಮಸ್ಕಾರ. ಈ ಘಟನೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಈ ಘಟನೆ ಅಂತ ಹೇಳಿದ್ರೆ ಇದು ಮುನಿರತ್ನ ಅಂತ ಅಂದ ತಕ್ಷಣನೇ ಒಬ್ಬ ಕ್ರೂರಿ, ಒಬ್ಬ ಸ್ಯಾಡಿಸ್ಟು, ಏನೆಲ್ಲ ಇದೆಯೋ ನೀವೆಲ್ಲ ಇವತ್ತು ಸುಮಾರು ಒಂದು ಮೂರ್ನಾಲ್ಕು ತಿಂಗಳಿಂದ ನೋಡ್ತಾನೆ ಇದ್ದೀರಾ. ಆತನ ವಿರುದ್ಧವಾಗಿ ಆತನ ಮನುಷ್ಯನಾಗಿ ಬದಲಾಯಿಸ್ಬೇಕು ಅನ್ನೋದೇ ನಮ್ಮ ಗುರಿ ಆಗಿತ್ತು. ಬಟ್ ಅದು ಅದು ಬದಲಾವಣೆ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಆ ಸ್ಯಾಡಿಸ್ಟ್ ಯಾರಾದರೂ ಬಡವರಿದ್ದಾರ, ದಲಿತರಿದ್ದಾರ, ಹೆಣ್ಮಕ್ಳಿದ್ದಾರ, ಅವ್ರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ ಅದನ್ನು ನಿರಂತರವಾಗಿ ಮಾಡ ಮಾಡಿ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಅದನ್ನ ಅದನ್ನ ನಾವು ನಮ್ಮ ಕೈ ತಡೆಯೋಕ್ಕಾಗದೆ ಕಳೆದ ಮೂರ್ನಾಲ್ಕು ತಿಂಗಳಿಂದ ಒಕ್ಕಲಿಗರ ಬಗ್ಗೆ ಹೆಣ್ಮಕ್ಳನ್ನ ಅವಹೇಳನವಾದ ಮಾತಾಡಿದ್ದು, ದಲಿತರನ್ನ ಮಂಚಕ್ಕೆ ಕರೆದಿದ್ದು, ಇದೆಲ್ಲ ನಮ್ಮ ಕೈಲಿ ತಡೆಯೋಕ್ಕಾಗದೆ ಕಂಪ್ಲೇಂಟ್ ಕೊಟ್ಟು ಅರೆಸ್ಟ್ ಮಾಡಿ ಜೈಲಿಗೂ ಹೋದ್ರು. ಅವಾಗ ನಾವು ಹೇಳಿದ್ದಷ್ಟೇ, ಈತ ಒಬ್ಬ ಮನುಷ್ಯನಾಗಿ ಒಬ್ಬ ಶಾಸಕನಾಗಿ ಬಂದ್ಬಿಟ್ಟಿದ್ದಾನೆ, ಮನುಷ್ಯನಾಗಿ ಜನಸೇವೆ ಒಂದು ಒಳ್ಳೆ ಮಾಡ್ಕೊಂಡು ಹೋಗ್ಲಿ, ಕೆಟ್ಟದೆಲ್ಲ ಬಿಡ್ಲಿ ಅಂತ ನಾವು ದೇವ್ರನ್ನ ಕೇಳ್ಕೊಂಡಿದ್ವಿ. ಅದು ಬಿಡೋದು ಕಾಣಿಸ್ತಾ ಇಲ್ಲ ನೋಡಿ. ಅದನ್ನ ಕ್ಷೇತ್ರದಲ್ಲಿ ನೋಡಿದ್ದೀರಾ, ಬಡವರು ಏನು ಮಾಡ್ತಾರೆ ಸ್ವಾಮಿ?
ಹೌದು ಹೌದು.
ನಿನ್ನೆ ಮೊನ್ನೆ ಬಂದವರಲ್ಲ ಅವ್ರು ಬೆಂಗಳೂರಿಗೆ, ಇಪ್ಪತ್ತ್ ಮೂವತ್ತು ವರ್ಷ ಆಯ್ತು ಅವ್ರಲ್ಲ ಬೆಂಗಳೂರು ಬಂದು ಸೇರಿ. ಈ ಜಾಗದಲ್ಲಿ ಈ ಜಾಗದಲ್ಲಿ ಸುಮಾರು ಹತ್ತು ವರ್ಷ ಹತ್ತಾರು ವರ್ಷಗಳಿಂದ ಇದ್ರು. ಅವರ ಕೈಗೆ ಸಕ್ಕತ್ತಾಗಿ ಒಂದು ಮನೆ ಮಾಡ್ಕೊಂಡು ಕೊಟ್ಟಿದ್ದಾರೆ. ನಾಲ್ಕು ಅವರು ಕೆಲವರು ಸಂಘಟನೆಗಳ ಮುಖಾಂತರ ಅವರು ಸ್ಲಮ್ ಬೋರ್ಡ್ ಅರ್ಜಿಗಳು ಹಾಕೊಂಡಿದ್ದಾರೆ, ನಮ್ಗೆಲ್ಲಾದ್ರೂ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಏನಾದರೂ ಇದ್ರೆ ಅವ್ರನ್ನ ಪುನರ್ವಸತಿ ಮಾಡಿಕೊಡೋಂಥ ಜವಾಬ್ದಾರಿ ಒಬ್ಬ ಎಮ್ ಎಲ್ ಎಗೆ ಇರ್ತದೆ. ಅದನ್ನ ಬಿಟ್ಬಿಟ್ಟು ಒಬ್ಬ ಎಮ್ ಎಲ್ ಎ ಆದವನು ಏಕಾಏಕಿ ಬಂದ್ಬಿಟ್ಟು ಇವತ್ತು ಮನೆಗಳಲ್ಲಿ ಮಕ್ಳುಗಳು ಗಂಡಸರೆಲ್ಲ ಕೆಲ್ಸಕ್ಕೆ ಹೋಗಿದ್ದಾರೆ, ಹೆಣ್ಮಕ್ಳೆಲ್ಲ ಮನೆ ಬಟ್ಟೆ ಒಗೆಯೋದು ಅಲ್ಲಿ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ದಾರೆ, ಸಣ್ಣ ಸಣ್ಣ ಮಕ್ಳುಗಳು ಮನೇಲಿ ಮಲಗಾರೆ. ಯಾರಿಗೂ ಏನು ಮಾಹಿತಿ ಇಲ್ಲದೆ ಒಂದು ಎಂಟತ್ತು ಜನ ಗೂಂಡಾಗಳನ್ನ ಜೊತೆ ಕರ್ಕೊಂಡು ಸೀದಾ ಒಳಗಡೆ ಬಂದು ಏನು ಡಮ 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 ಅಂತ ಡಮಾಲೇಷನ್ ಮಾಡ್ತಾರೆ ಅಂತ ಹೇಳಿದ್ರೆ ಎರಡು ಮೂರು ಮನೆಗಳಲ್ಲಿ ಕೈ ಚೆಲ್ಲಿ ಸಣ್ಣ ಸಣ್ಣ ಮನೆ ಮಕ್ಕಳು ಮಲಗಿದ್ವಂತೆ, ಎದ್ದು ಓಡೋಗಿ ಬೇರೆಯವ್ರು ಕಾಪಾಡಿದ್ದಾರೆ.
ಮಣಂತಿ
ಆ ಮಕ್ಕಳು ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಏನಾಗ್ತದೆ? ಅದು ಕೊಂಚತ್ತು ತನಗೆ ಅದು ತಲೆಯಲ್ಲಿ ಇಲ್ಲ ಅಂತ ಹೇಳಿದ್ಮೇಲೆ ಈತನ ಮನುಷ್ಯನ ನರ ಅಂತ ಕಾಣ ಅಂತ. ಸೊ ಇಂಥವ್ರೆಲ್ಲ ಅದು ದೇವರು ಏನಕ್ಕೆ ಇನ್ನೂ ಇವ್ರನ್ನೆಲ್ಲ ಭೂಮಿ ಮೇಲೆ ಬಿಟ್ಟವ್ರು ನನಗೂ ಗೊತ್ತಿಲ್ಲ
ಅಂದ್ರೆ ಇವ್ರೀಗ ಇವ್ರದೇ ಮತಕ್ಷೇತ್ರ ಅಂತ ಹೇಳಿ ಇವ್ರು ಏನಾದ್ರು ದುರುಪಯೋಗ ತಗೊಳ್ತಾ ಇದಾರ ಅಥವಾ ಇವರು ಒಂಥರ ಏನು ಇವ್ರಿಗೆ ಬಂದಂಗೆ ಮಾಡ್ತಾ ಇದಾರ ಅಂತ?
ಸರ್. ಒಬ್ಬ ಸ್ಯಾಡಿಸ್ಟು ಈಗ ಯಾರೋ ಹೇಳಿರ್ತಾರೆ, ನಮ್ಗೆ ನಮ್ಗೆ ಅನ್ಸೋ ಮಟ್ಟಕ್ಕೆ ಸರ್ ಒಂದು ಸ್ಲಮ್ ಇದೆಯಲ್ಲ ಸರ್, ಲಾಸ್ಟ್ ಎಲೆಕ್ಷನ್ ಅವ್ರು ಯಾರು ನಿಮ್ಗೆ ಯಾರು ಓಟ್ ಬಿಟ್ಟು ಹಾಕಿಲ್ಲ, ಮೋಸ್ಟ್ಲಿ ಅವ್ರು ಕಾಂಗ್ರೆಸ್ ಹಾಕಿದ್ರು ಇನ್ನೊಂದು ಏನೋ ಒಂದು ಆಯ್ತು, ಹೌದಾ, ಬೆಳಗ್ಗೆ ನನ್ನ ಮಕ್ಳು ಅಂತ ಹಾಕ್ತಾರೆ. ಯಾರ ಮೇಲೆ ಏನಾದ್ರು ಒಬ್ಬರು ಒಂದು ಚಾಡಿ ಹೇಳ್ದಂದ್ರೆ ಅದೊಂದು ತಮಟೆ ಕಿವಿ ಅಂತಾರೆ, ತನ್ನಂತ ಕೇಳಿಸ್ಕೊಂತಾರೆ. ಒಳ್ಳೇದ ಕೇಳುತ್ತ ಕೆಟ್ಟದ ಅಂತ ಅದನ್ನ ವಿಚಾರ ಮಾಡ್ಲಿಕ್ಕೆ ಹೋಗಲ್ಲ. ಒಂದ್ಸಾರಿ ಯಾರಾದ್ರೂ ಒಂದು ಚಾಡಿ ಹೇಳ್ಬಿಟ್ಟಂದ್ರೆ ಬೆಳಗ್ಗೆ ಅವ್ನು ಹೊಡೆದಾಕ್ತಿದ್ರು.
ಅಂದ್ರೆ ಇವರು ಸ್ವತಂತ್ರತೆ ತೊಳ್ತಾ ಇದ್ದಾರೆ. ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಇವರು ಏನು
ಯಾವುದೇ ರೀತಿ ಪಾಲನೆ ಮಾಡ್ತಾ ಇಲ್ಲ ಸರ್.
ಅದನ್ನ ಹೇಳಿದ್ನಲ್ಲ, ಆತನ ಮನಸ್ಸಲ್ಲಿ ಒಂದು ಒಂದು ಎಲ್ಲಷ್ಟು ಇಲ್ಲ. ಅದು ಪ್ರಜಾಪ್ರಭುತ್ವದ ಚೌಕಟ್ಟಲ್ಲಿ ನಾನು ಬದುಕಬೇಕು, ಪ್ರಜಾಪ್ರಭು ಪ್ರಭುತ್ವಕ್ಕೆ ನಾನು ನಾನು ಗೌರವ ಕೊಡಬೇಕು. ಆ ವಿದ್ಯೆಯಲ್ಲಿ ನಾನು ಸಂವಿಧಾನದ ಒಳಗಡೆ ನಾನು ಬರ್ಬೇಕನ್ನೋದಿಲ್ಲ. ಈ ತಂದೆ ಒಂದು ಸಂವಿಧಾನ, ನೀವೊಂದು ಯೋಚನೆ ಕೇಳಿ ಕೇಳಿ ಕೇಳಿರ್ಬೋದು. ಈ ಬ ಈ ಅಪ್ಪ ಒಬ್ಬ ಫಿಲಮ್ ಪ್ರೊಡ್ಯೂ ಪ್ರೊಡ್ಯೂಸರ್.
ಹೌದು.
ಕುರುಕ್ಷೇತ್ರ ಅನ್ನೋದು ಅವತ್ತು ಆ ಕಾಲದಲ್ಲಿ ನಡೀ ನಡೆದಿರೋಂಥದ್ದು. ಈ ಅಪ್ಪ ಸಿನಿಮಾ ತೆಗಿತಾನೆ ಮುನಿರತ್ನ ಕುರುಕ್ಷೇತ್ರ ಅಂತ.
ಹ್ಮ್ ಹ್ಮ್
ಆ ಥರ ಸಂವಿಧಾನ ಅಂದ್ರೆ ಮುನಿರತ್ನದ ಒಂದು ಸಂವಿಧಾನ. ಈ ಥರ ಬಡವ್ರನ್ನ ಕಿರುಕುಳ ಕೊಡೋದು, ಜಾತಿ ನಿಂದನೆ ಮಾಡೋಂಥದ್ದು, ಹೆಣ್ಮಕ್ಳನ್ನ ಮನ್ಸಿಗೆ ಕರೆಯೋದು, ಬಡವರನ್ನ ದಬ್ಬಾಳಿಕೆ ಮಾಡೋದು. ಇವತ್ತು ಈ ಚಳಿಯಲ್ಲಿ ನಾವೀಗ ನಿಂತ್ಕೊಳಕ್ ಆಗ್ತಾ ಇಲ್ಲ.
ಹೌದು.
ಹೆಣ್ಮಕ್ಳು ವಯಸ್ಸು ಬಂದಿರೋ ಹೆಣ್ಮಕ್ಳವ್ರೆ, ಮದುವೆ ಆಗದೆ ಇರೋಂಥ ಹೆಣ್ಮಕ್ಳವ್ರೆ, ಸಣ್ಣ ಮಕ್ಳು ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳು ಬಾಣಂತಿ ತಿಂದಿರಿದ್ದಾರೆ. ಅವ್ರು ಅವ್ರ ಅವ್ರ ಬದುಕು ಈ ಹೆಣ್ಮಕ್ಳನ್ನ ಈ ಇವತ್ತು ಮೋದಿಜಿ ಹೇಳ್ತಾರೆ, ಪ್ರತಿಯೊಂದು ಮನೆಗೆ ಬಾತ್ರೂಮ್ ಇರ್ಬೇಕು, ಹೆಣ್ಮಕ್ಳು ಯಾರು ಯಾರು ಹೊರಗಡೆ ಹೋಗ್ಬಿಡ್ದಂಗೆ. ಬಾತ್ರೂಮ್ ಸಮೇತ ಈಗ ಎಪ್ಪತ್ತೆಂಬತ್ತು ಮನೆ ಧ್ವಂಸ ಮಾಡ್ಬಿಟ್ನಲ್ಲ. ಬೆಳಗ್ಗೆ ಎದ್ದು ಈಗ ಅವ್ರ ಕಾರ್ಯಾಚರಣೆ ಕೆಲ್ ಹೋಗ್ತಾರೆ ಹೆಣ್ಮಕ್ಳೀಗ. ಇವನ್ ಪ್ರಜ್ಞೆ ಇದೆಯಾ?
ಕೆಲವೊಂದು ಕೆಲವೊಂದು ಜನ ಹೇಳ್ತಾ ಇದ್ರು, ಸರ್ ಹೊಡಿಬೇಡಿ ಸರ್ ಮನೆಗಳನ್ನು, ನಾವು ಕಾಲಿ ಬೀಳ್ತೀವಿ ಅಂತ ಕಾಲು ಕಾಲು ಬೀಳಕ್ ಹೋದ್ರೆ ಜಾಡಿಸಿ ಹೋದ್ರ ಅಂತ ಹೇಳ್ತಾರೆ.
ಕಾಲಲ್ಲಿ ಜಾಸ್ತಿ ಓದಿದ್ದಾನೆ ಸರ್. ಹೆಣ್ಮಕ್ಳಿಗೆ ಹಿಂಗ್ ಗುದ್ದುತ್ತಾ, ಗಂಡ್ ಮಕ್ಳಿಗೆ ಹಿಂಗ್ ಗುದ್ದುತ್ತಾರಲ್ಲ, ಆ ಥರ ಹೆಣ್ಮಕ್ಳಿಗೆ ಎದೆ ಮೇಲೆ ಗುದ್ದಿದ್ದಾರೆ ಸರ್.
ಹೋಗೋ ಮುಂಡೆ ಮಗಳು ಮಗಳು ಮಾಡ್ಸ.
ಓಡೆ ಬೇವರ್ಸಿ ನನ್ನ ಮಕ್ಳ, ಮಾದಿಗ್ ಮಾದಿಗ್ ನನ್ನ ಮಕ್ಳ, ನಿಮ್ಮೆಲ್ಲ ಉತ್ತರ ಕರ್ನಾಟಕ ಓಡೋಗ್ರಿ ಅಂತ. ಏನ್ ಇವ್ರ ಅಪ್ಪಂದ ಕರ್ನಾಟಕ
ಈ ರೀತಿ ಮಾತಾಡಕ್ ಸಂವಿಧಾನದಲ್ಲಿ ಅವಕಾಶ ಇದೆಯಾ ಸರ್?
ಸರ್? ಅದನ್ನ ಕಾನೂನು ಚೌಕಟ್ಟಲ್ಲೇ ನೀವು ಶಿಕ್ಷಿಸಬೇಕು ಸರ್. ಸಂವಿಧಾನದಲ್ಲಿ ಎಲ್ಲಿ ಸರ್ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲಾ ಜಾತಿ ಜನಾಂಗದವ್ರಿಗೂ ಸರಿ ಸಮವಾಗಿ ಅವರು ಹಕ್ಕು ಕೊಟ್ಟಿದ್ದಾರೆ ಸರ್.
ಸರ್ವರಿಗೆ ಸಮಪಾಲು, ಸರ್ವರಿಗೆ ಸಮಬಾಳು ಅಂತ ಹೇಳಿದ್ದಾರೆ ಅಂಬೇಡ್ಕರ್ ಸಾಹೇಬರು.
ಅರ್ಥ ಆಯ್ತಾ? ಅಂಬೇಡ್ಕರ್ ಅವರು ಯಾವ ಜಾತಿಯನ್ನು ಎತ್ತು ತಲೆ ಮೇಲೆ ಕುಣಿಸ್ಕೊಂಡಿಲ್ಲ.
ಇವನು ಎಲ್ಲಿ ಮಾಡಿದಾನೆ ಅದನ್ನ? ಹೇಗೆ ಮಾತಾಡಿಲ್ಲ
ಎಲ್ಲಾ ದೀನ ದಲಿತರು ಅಂತ ಹೇಳಿದ್ರೆ ಎಸ್ ಸಿ ಎಸ್ ಟಿಗಳು ಮಾತ್ರ ದೀನ ದಲಿತರು ಅಲ್ಲ, ಎಲ್ಲಾ ಜಾತಿ ಜನಾಂಗದಲ್ಲಿರೋಂಥ ಬಡವರು ದಲಿತರು ವರ್ಗಕ್ಕೆ ಬರ್ತಾರೆ.
ಅಲ್ಲ.
ಅವ್ರೆಲ್ಲಾರ್ಗು ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಟ ಮಾಡಿದವ್ರು ಅಂಬೇಡ್ಕರ್ ಅವರು. ಅದನ್ನ ಎಲ್ಲಾದ್ರೂ ಅವ್ರ ಬಗ್ಗೆ ಒಂದ್ಸತಿ ಒಂದು ಪುಟ ಮುಖ ನೋಡ್ಕೊಂಡು ಅವ್ನಿಗೆ ಅಟ್ಲೀಸ್ಟ್ ಬುದ್ಧಿ ಬರುತ್ತೆ
ನೀವೇನು ಹೇಳಕ್ ಇಷ್ಟಪಡ್ತೀರಿ? ಈ ಜನಗಳು ಯಾವ ರೀತಿ ನೀವು ಸಹಾಯ ಸಹಕಾರ ಮಾಡ್ಬೇಕಂತ ಮಾಡಿ?
ಸರ್. ನಾನು ಅಂತ ನೋಡಿ, ನಮ್ಮಂತ ನಮ್ಮ ಸಹೋದರಿಗಳು ಈಗ ನಾವಲ್ಲಿ ಅವ್ರು ನ್ಯಾಯ ಕೊಡಿಸೋ ದೃಷ್ಟಿಯಲ್ಲಿ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದ್ವಿ. ಅಷ್ಟರಲ್ಲಿ ನೋಡಿದ್ರೆ ಇವರೆಲ್ಲ ಬಂದು ಅವ್ರ ಹತ್ರ ಇರೋ ಬ್ಲಾಂಕೆಟ್ ಎಲ್ಲ ತಂದು ಕೆ ಆರ್ ಪುರಂ ಎಲ್ಲಿದೆ ಸರ್?
ಹೌದು.
ಇವತ್ತು ಸಿಟಿ ಟ್ರಾಫಿಕಲ್ಲಿ ಬರ್ಬೇಕಂದ್ರೆ ಎಷ್ಟು ಕಷ್ಟ ಇದೆ.
ಹೌದು.
ಆದರೂ ಬಂದು ಅವ್ರಿಗೊಂದು ಸಹಾಯ ಚಾಚಾರ ಅಂತ ಹೇಳಿದ್ರೆ ಇಂಥ ಪುಣ್ಯಾತಿ ವ್ಯಕ್ತಿಗಳು ನಮ್ಗೆ ಬೇ ಇನ್ನು ನಮ್ಮ ಊರಲ್ಲಿ ಇದ್ದಾರೆ. ಸೊ ಇಂಥವ್ರೆಲ್ಲರೂ ಸೇರಿದ್ರೆ ಅದ್ರಲ್ಲಿ ನಾನೊಬ್ಬ ಅಷ್ಟೇ, ನಾನು ಒಬ್ಬನೇ ಮಾಡ್ತೀನಿ ಅಂತ ಏನೇ ಅಲ್ಲ. ಸುಮಾರು ಜನ ಹತ್ತಾರು ಜನ ಮಾಡಿರೋಂಥ ಸೇವೆಯಲ್ಲಿ ನಾನೊಬ್ಬ. ನನ್ನ ಕೈಯಲ್ಲಿ ಅವ್ರಿಗೆ ಏನು ಕೊಡಬೇಕು, ತಿಂಡಿ ಕೊಡಿಸೋಂಥದ್ದು, ನಾಷ್ಟ ಕೊಡಿಸೋಂಥದ್ದು, ಏನಾದರೂ ಏನು ವ್ಯವಸ್ಥೆ ಮಾಡಬೇಕು ಮಾಡಿಸಿ, ನಾಳೆ ಆದಷ್ಟು B B M P commissioner ಯಾರಾದರೂ ಇನ್ಸ್ಪೆಕ್ಷನ್ ಹಾಕ್ಕೊಂಡು ಅವ್ರಿಗೆ ಪರ್ಮ ಪರ್ಮನೆಂಟಾಗಿ ಅವ್ರಿಗೊಂದು ನೆಲೆ ಕೊಡಿಸುವಂಥ ಜ ಇದು ಕೆಲಸಕ್ಕೆ ನಾವು ಕೈ ಹಾಕ್ತಾ ಇದ್ದೀವಿ. ಅದು ಎಷ್ಟು ಮಟ್ಟಿಗೆ ಯಶಸ್ವಿ ಆಗುತ್ತೋ ನಮ್ಮ ಡಿ ಕೆ ಸುರೇಶ್ ಸಾಹೇಬರು ಮತ್ತು ನಮ್ಮ ಸ್ಥಳೀಯ ನಾಯಕರುಗಳು ಒಳ್ಳೆಯವರು ಇದ್ದಾರೆ ಇವತ್ತು, ಅವ್ರುಗಳ ಸಹಾಯದಿಂದ ಅವ್ರಿಗೆ ಪರ್ಮನೆಂಟ್ ಒಂದು ನೆಲೆ ನೆಲೆ ಕಲ್ಪಿಸ್ಕೊಡೋಂಥ ಕೆಲಸ ಮಾಡ್ತೀವಿ ಸರ್.
ನೀವು ಯಾಕೆ ಬಂದ್ರಿ ನೀವು?
ಆಯ್ತು.
ಮುನಿರತ್ನ ಅವ್ರಿಗೆ ಇಷ್ಟೊಂದು ಕನ್ಕರು ಬರಲಿಲ್ಲ, ಬಡವ್ರ ಮಕ್ಕಳು ಇಷ್ಟು ಇದ್ದಾರೆ ಜನಗಳಂತ.
ತಿರ್ಗಾ ಅನ್ನ ಅನ್ನ ಅಂತ ಹಬ್ಕೊಳ್ಳಿ ಅನ್ನ.
ನಾಯ್ಡು ಒಂದು ನಾಯ್ಡು. ಇನ್ನೊಂದು.